ಎಲ್ರಿಗೂ ನಮಸ್ಕಾರ. ನಾನು ಜಗನ್ನಾಥ್ ಆಲಂಪಲ್ಲಿ, ಕಾರ್ಯದರ್ಶಿ, ಸ್ವಾಮಿ ವಿವೇಕಾನಂದ ಪಬ್ಲಿಕ್ ಸ್ಕೂಲ್, ಶ್ರೀರಾಮನಗರ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿಯ ಫಲಿತಾಂಶ ಪ್ರಕಟಗೊಂಡಿದ್ದು, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಶೇಕಡ 91.35% ತೆಗೆಯೋದ್ರ ಮುಖಾಂತರ ಗ್ರಾಮೀಣ ಪ್ರದೇಶದ ಈ ಶಾಲೆಗೆ ಉತ್ತಮವಾಗಿರ್ತಕ್ಕಂಥ ರಿಸಲ್ಟನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಮಧುರಾ ಕೆ ಅಂತಕ್ಕಂಥ ವಿದ್ಯಾರ್ಥಿನಿ 585 ಅಂಕಗಳನ್ನು, 625ಕ್ಕೆ 585 ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನದಲ್ಲಿದ್ದರೆ, ಶಿರೀಷ 584 ಅಂಕಗಳನ್ನು ಪಡೆದು ದ್ವಿತೀಯ ಸ್ಥಾನದಲ್ಲಿ ಮತ್ತು ಗಾಯತ್ರಿ 579 ಅಂಕವನ್ನು ಪಡೆದು ಮೂರನೇ ಸ್ಥಾನದಲ್ಲಿದ್ದಾಳೆ. ಒಟ್ಟು ಎ ಪ್ಲಸ್ನಲ್ಲಿ ಮೂರು ವಿದ್ಯಾರ್ಥಿಗಳು, ಎ ಗ್ರೇಡಲ್ಲಿ 12 ವಿದ್ಯಾರ್ಥಿಗಳು, ಬಿ ಪ್ಲಸ್ನಲ್ಲಿ 15 ವಿದ್ಯಾರ್ಥಿಗಳು, ಬಿ ಗ್ರೇಡ್ನಲ್ಲಿ 23 ವಿದ್ಯಾರ್ಥಿಗಳು, ಸಿ ಪ್ಲಸ್ನಲ್ಲಿ 16 ವಿದ್ಯಾರ್ಥಿಗಳು, ಸಿ ಗ್ರೇಡಲ್ಲಿ ಐದು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು, 525ಕ್ಕೆ 524 ಅಂಕಗಳನ್ನು ಇಂಗ್ಲೀಷ್ ವಿಷಯದಲ್ಲಿ ಒಬ್ಬ ವಿದ್ಯಾರ್ಥಿ ಪಡ್ಕೊಂಡಿದ್ದರೆ, ಗಣಿತ ವಿಷಯ, ಕನ್ನಡ ವಿಷಯದಲ್ಲಿ 99 ಅಂಕಗಳನ್ನು ಇಬ್ಬರು ವಿದ್ಯಾರ್ಥಿಗಳು, ಹಿಂದಿ ವಿಷಯದಲ್ಲಿ 100ಕ್ಕೆ 100 ಒಬ್ಬ ವಿದ್ಯಾರ್ಥಿ ಮತ್ತು ಗಣಿತ ವಿಷಯದಲ್ಲಿ 98 ಒಬ್ಬ ವಿದ್ಯಾರ್ಥಿ, ಅದೇ ರೀತಿಯಾಗಿ ವಿಜ್ಞಾನದಲ್ಲಿ 96 ಒಬ್ಬ ವಿದ್ಯಾರ್ಥಿ ಮತ್ತು ಸೋಷಿಯಲ್ ಸ್ಟಡೀಸ್ನಲ್ಲಿ 98 ಇಬ್ಬರು ವಿದ್ಯಾರ್ಥಿಗಳು ಪಡೆದು ಶಾಲೆಗೆ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ನೀಡಿದ್ದಾರೆ. ಈ ಒಂದು ಫಲಿತಾಂಶ ನೀಡುವಲ್ಲಿ ಸಹಕರಿಸಿರ್ತಕ್ಕಂಥ, ಕಷ್ಟಪಟ್ಟು ಮಕ್ಕಳನ್ನು ತಯಾರಿ ಮಾಡತಕ್ಕಂಥ ಎಲ್ಲ ಶಿಕ್ಷಕ ವೃಂದಕ್ಕೂ, ಸಹಕರಿಸಿರ್ತಕ್ಕಂಥ ಪಾಲಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.